ನಮಸ್ಕಾರ, this is Mallu from Shirolli. ಮಳೆಯಾರ್ಭಟ. ಎಲ್ಲ ಕಡೆ ಮಳೆ ಅತ್ಯಂತ ರಭಸವಾಗಿ ಆ, ಸುಮಾರು ದಿನಗಳಿಂದ ಬರ್ತಾ ಇದೆ. ರೈತನ ಮನದಲ್ಲಿ ಮೂಡುವಂತಹ ಪ್ರಶ್ನೆಗಳು, ದುಗುಡ ದುಮ್ಮಾನಗಳು, ಅವುಗಳನ್ನು ಪದಪುಂಜಗಳಲ್ಲಿ ಪೋಣಿಸಿ ಬರೆದಾಗ ರಚನೆಯಾದಂಥ ಒಂದು ಕವಿತೆ ಅದು ಮಳೆಯಾರ್ಭಟ. ಎಲ್ಲೆಡೆ ಮಳೆ ಬರ್ತೈತಿ ರಗಡ, ಎಲ್ಲೆಡೆ ಮಳೆ ಬರ್ತೈತಿ ರಗಡ, ಮನದುಂಬ ದುಗುಡ, ಮನದುಂಬ ದುಗುಡ. ತುಂಬಿ ಹರಿಯುತ್ತಿದೆ ಹಳ್ಳ ಕೊಳ್ಳ ನದಿದಡ, ತುಂಬಿ ಹರಿಯುತ್ತಿದೆ ಹಳ್ಳ ಕೊಳ್ಳ ನದಿದಡ. ಬೆಳೆ ಹೋಗಿ ಮನ ನಡುಗುತ್ತಿದೆ ಗಡಗಡ, ಬೆಳೆ ಹೋಗಿ ನಡುಗುತ್ತಿದೆ ಮನ ಗಡಗಡ. ಸಾಲಕ್ಕೆ ಹೆದರಿ ದೇಹಕ್ಕೆ ಬಂದಿದೆ ಜಡ, ಸಾಲಕ್ಕೆ ಹೆದರಿ ದೇಹಕ್ಕೆ ಬಂದಿದೆ ಜಡ. ಜೇಬಲ್ಲಿಲ್ಲ ಒಂದು ಪೈಸಾನು ತಿನ್ನಲು ಇಡ್ಲಿ ವಡ, ಜೇಬಲ್ಲಿಲ್ಲ ಒಂದು ಪೈಸಾನು ತಿನ್ನಲು ಇಡ್ಲಿ ವಡ, ಇಡ್ಲಿ ವಡ. ಮತ್ತೆ ಬೆಳೆ ಬೆಳೆಯಲು ಯಾರ ಬಳಿ ಕೇಳಲಿ ಕಡ, ಮತ್ತೆ ಬೆಳೆ ಬೆಳೆಯಲು ಯಾರ ಬಳಿ ಕೇಳಲಿ ಕಡ. ಮುಟ್ಟಲು ಜೀವನವೆಂಬ ಸಾಗರ ಈಜಿದಡ, ಈಜಿದಡ. Thank you.